ಈಗಲ್ಲ, ಅವ್ರು ಯಾವಾಗ ವಿಧಾನಸಭೆ ಪ್ರವೇಶ ಮಾಡ್ಯಾರ, ಅವರು ಅವ್ರ ಮಾತುಗಳು, ಅವ್ರ ವಿಚಾರಗಳು, ಮನಸ್ಮೃತಿ ನಿಮಗೆಲ್ಲ ಗೊತ್ತಿದ್ದಿದೆ ಇದೆ. ಒಬ್ಬ ಮಹಿಳೆಗೆ ಸದನದಲ್ಲಿ ಅವ್ಯಾಚ್ಯ ಶಬ್ದ ಮಾತಾಡಿರ್ತಕ್ಕಂಥದ್ದು ನಿಮ್ಮ ಮಾಧ್ಯಮದಲ್ಲಿನೇ ನಾನು ನೋಡಿದ್ದೇನೆ. ಸುಮಾರು 10ರಿಂದ 11 ಸತೆ ಶಬ್ದವನ್ನು ಬಳಕೆ ಮಾಡಿರ್ತಕ್ಕಂಥದ್ದು ನೋಡಿದ್ದೇನೆ. ಇವತ್ತು ಆ ರೀತಿ ಮಾತಾಡಿದಂಥ ಸಂದರ್ಭದಲ್ಲಿ, ಅದು ಇವತ್ತು ನಾವು ಸುವರ್ಣಸೌಧ ಅಂತೇಳಿ ಒಂದು ದೇವಸ್ಥಾನ ಅಂತೇಳಿ ಕರಿತೀವಿ, ಅಂಥ ಸದನದಲ್ಲಿ ಮಾತನಾಡಿರ್ತಕ್ಕಂಥದ್ದು ಅದು ಒಂದು ಘೋರ ಅಪರಾಧ. ಹಾಗಾಗಿ ಇವತ್ತು ಆ ಮಹಿಳೆ ನೊಂದು ಇವತ್ತು ಪ್ರಕರಣವನ್ನು ದಾಖಲೆ ಮಾಡಿರ್ತಕ್ಕಂಥದ್ದು ನೀವು ಟಿವಿ ಮಾಧ್ಯಮಗಳಲ್ಲಿ ನೋಡಿದ್ದೀರಿ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಆಕ್ಷನ್ ತಗೊಂಡಿದ್ದಾರೆ. ಹಾಗಾಗಿ ಇವತ್ತು ಆ ರೀತಿ ಮಾತಾಡ್ತಕ್ಕಂಥದ್ದು ಇದೆಯಲ್ಲ, ಇದು ಯಾರಿಗೂ ಕೂಡ ಒಳ್ಳೆಯದಲ್ಲ. ಪ್ರತಿಯೊಬ್ಬ ಮಹಿಳೆಯರಿಗೆ ಅವ್ರದ್ದೇ ಆದಂಥ ಗೌರವ ಇದೆ, ಘನತೆ ಇದೆ. ಈ ದೇಶ, ನಮ್ಮ ದೇಶದಲ್ಲಿ ಮಾತ್ರ ಸಂಸ್ಕೃತಿ ಕಾಣಲಿಕ್ಕೆ ನಾವು ಸಾಧ್ಯ. ಅಂತ ಒಂದು ದೇಶದಲ್ಲಿ ಇದ್ಕೊಂಡು ಈ ಥರ ಮಾತನಾಡ್ತಕ್ಕಂಥದ್ದು ಇದು ಖಂಡನೀಯ ಅಂತಕ್ಕಂಥ ಮಾತು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಬಿಜೆಪಿಯವರು ಏನು ಅದೇನು ನೋಡಿದೆ ನಾನು ಪತ್ರಿಕೆಯಲ್ಲಿ ನೋಡಿದೆ, ಎನ್ಕೌಂಟ್ರ್ ಇವೆಲ್ಲ ಕ್ರಿಯೇಟ್ ಮಾಡ್ತಾರೆ. ಬಿಜೆಪಿ ಅಂದ್ರೆ ಒಂದು ಸುಳ್ಳನ್ನು 100 ಸತಿ ಹೇಳೋದು ಮೇನ್ ಅಜೆಂಡಾ. ಅವರು ಒಂದು ಸುಳ್ಳನ್ನು 100 ಸತಿ ಹೇಳ್ತಕ್ಕಂಥದ್ದು ಅವ್ರ ಮೇನ್ ಅಜೆಂಡಾ. ಇವತ್ತು ಅವರಿಗೆ ಇಂಥ ಕೋಲಾಹಲ ಗದ್ದಲಗಳು, ಸಮಾಜ ಹೊಡಿತಕ್ಕಂಥ ಕೆಲಸ ಅವರಿಗೆ ಬಹಳ ಪ್ರಮುಖವಾಗಿ ಮೇನ್ ಅಜೆಂಡಾದಲ್ಲಿ ಇದ್ದಾವೆ. ಹಾಗಾಗಿ ಇವತ್ತು ಅವ್ರೇನು ಮಾತನಾಡ್ತಾ ಇದ್ದಾರೆ, ದೇಶದ ಜನ, ರಾಜ್ಯದ ಜನ ತೀಕ್ಷ್ಣವಾಗಿ ನೋಡ್ತಾ ಇದ್ದಾರೆ.
ಸರ್, ಹಾಗಾದ್ರೆ ಕೇಂದ್ರ ಸರ್ಕಾರ ಮಾಧ್ಯಮಗಳ ಮೇಲೆ ಏನು
ಅವರ ಒಂದು ನಡವಳಿಕೆ ರಾಜ್ಯದ ಜನ ಮತ್ತು ಅವರ ಮನಸ್ಥಿತಿ ಬಗ್ಗೆ ಅಮಿತ್ ಶಾ ಅವರು ಕೂಡ ನೀವು ಪಾರ್ಲಿಮೆಂಟ್ ಹೌಸ್ ಅಲ್ಲಿ ಹೇಳಿದ್ದಾರೆ. ಅವರ ಮನಸ್ಥಿತಿ ಅಂಬೇಡ್ಕರ್ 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 ಅಂತೇಳಿ ನೀವು ಜಪ ಮಾಡೋದಕ್ಕೂ ದೇವ್ರ ಜಪ ಮಾಡಿ ಸ್ವರ್ಗ ಸೇರ್ತೀವಿ ಅಂತಕ್ಕಂಥ ಅವ್ರ ಮನಸ್ಮೃತಿ ಅವರು ಇವತ್ತು ದೇಶದ ಜನರಿಗೆ, ರಾಜ್ಯದ ಜನರಿಗೆ ಬಿಚ್ಚಿಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲೇ ಯಲಬುರ್ಗಾದಲ್ಲಿ ಮಾಜಿ ಕೇಂದ್ರ ಸಚಿವರು ಏನ್ ಹೇಳಿದ್ರು, ನಾವು ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡೋದಕ್ಕೋಸ್ಕರ ಅಂತೇಳಿ ಅನಂತಕುಮಾರ್ ಹೆಗಡೆ ಅವರು ಹೇಳಿರ್ತಕ್ಕಂಥ ಒಂದು ದೊಡ್ಡ ನಿದರ್ಶನ. ಇದಕ್ಕೂ ಹೆಚ್ಚಿನ ಉದಾಹರಣೆ ಏನು ಬೇಕಾಗಿಲ್ಲ. ಇವತ್ತು ಜನ ಅವರಿಗೆ ಮ್ಯಾಂಡೇಟರಿ ಕೊಟ್ಟಿದ್ದಾರೆ, ಆಡಳಿತ ಮಾಡಲಿ. ಆದ್ರೆ ಜನರ ಮನಸ್ಸನ್ನು ಕದಡ್ತಕ್ಕಂಥ ಇವತ್ತೇನು ನಮ್ಮ ದೇಶದ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತನಾಡ್ತಕ್ಕಂಥದ್ದಿರ್ಬೋದು, ಮಹಿಳೆಯರ ಬಗ್ಗೆ ಮಾತನಾಡ್ತಕ್ಕಂಥದ್ದಿರ್ಬೋದು, ಅವರು ಮುಂದಿನ ದಿನಮಾನಗಳಲ್ಲಿ ಜನ ತಕ್ಕ ಉತ್ತರವನ್ನು ಅವರಿಗೆ ಕೊಡ್ತಾರೆ. ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಓದಿರ್ತಕ್ಕಂಥದ್ದನ್ನು ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಂಥ ಒಂದು ಮನಸ್ಥಿತಿ ಅವರು ನಮ್ಮ ದೇಶದ ಜನರು, ರಾಜ್ಯದ ಜನರು ಇದನ್ನು ಒಪ್ಪಲ್ಲ, ಅವರು ತಿರಸ್ಕರಿಸ್ತಾರೆ ಅಂತಕ್ಕಂಥ ಮಾತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಅವರು ಮಾತಾಡ್ತಾರೆ.
ತೋರಿಸಿದಿರಲ್ಲ ಟಿವಿಯಲ್ಲಿ, ಮಾಧ್ಯಮದಲ್ಲಿ ವಿಡಿಯೋ ನೀವೇ ತೋರಿಸಿದಿರಿ. ತಿರ್ಚೋದೇನ್ ಬಂತು? 10ರಿಂದ 11 ಸತ್ಯ ಹೇಳ್ತಾವ್ರೆ, ಒಂದ್ ಸರಿ ಅಲ್ಲ, ಎರಡ್ ಸರಿ ಅಲ್ಲ.
ಹಾಗಾದ್ರೆ ಸಭಾಪತಿಯವರು ಯಾಕೆ ರೆಕಾರ್ಡ್ ಇಲ್ಲ ಅಂತ ಹೇಳಿದ್ರು ಸರ್? ಸಭಾಪತಿ.
ಆಗ ನಾನು ಮಾಧ್ಯಮದಲ್ಲಿ ನೋಡಿ ನಾನು ಹೇಳ್ತಾ ಇದ್ದೀನಿ, ಫೇಸ್ಬುಕ್ ಅಲ್ಲಿ ನೋಡಿ ಹೇಳ್ತಾ ಇದ್ದೀನಿ. ಅಲ್ಲಿ ವಿಧಾನ ಪರಿಷತ್ ಸದಸ್ಯರುಗಳು, ನಮ್ಮ ಉಪಮುಖ್ಯಮಂತ್ರಿಗಳು, ಆದಿಯಾಗಿ ಮಂತ್ರಿಗಳು ಅಲ್ಲೆಲ್ಲ ಪ್ರೆಸೆಂಟ್ ಇದ್ದಾರೆ, ವಿಡಿಯೋದಲ್ಲಿ ಪ್ರೆಸೆಂಟ್ ಇದ್ದಾರೆ. ಅದನ್ನ ನೋಡಿ ಆ ಒಂದು ಸನ್ನಿವೇಶ ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಅಲ್ಲ, ಒಂದ್ ಕಡೆ.
ಅಲ್ಲ ಅಂತ ಅಲ್ಲ, ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಹೋರಾಟದಿಂದ ಬಂದಿರತಕ್ಕಂಥ ಹಿನ್ನೆಲೆ ಇದೆ, ಅಭಿಮಾನಿಗಳಿದ್ದಾರೆ.
ಅರೆಸ್ಟ್ ಮಾಡಿದಾರ?
ಸೊ ಅವ್ರಿಗೆ ಈ ತರ ಅಂದದಕ್ಕೋಸ್ಕರ ಅಭಿಮಾನಿಗಳು ಯಾಕೆ ಈ ತರ ಮಾಡಿದೆ, ನಿಮ್ಗೂ ಕುಟುಂಬ ಇಲ್ವಾ, ಅಕ್ಕಂಗಿಯರ್ ಇಲ್ವಾ ಅಂತ ಅವರು ಅಗ್ರೆಸಿವ್ ಆಗಿ ಕೇಳಿದ್ದಾರೆ. ಗುಂಡಾಗಿರಿ ಅಲ್ಲ, ಅಗ್ರೆಸಿವ್ ಆಗಿ ಕೇಳಿದ್ದಾರೆ. ಹಾಗಾಗಿ ಅದು ಕ್ರಮ ವಹಿಸಿದ್ದಾರೆ.
ಸುವರ್ಣಸೌಧ ಒಳ ನುಗ್ಗಿ.
ಈಗ ನೋಡ್ರಿ, ಸುವರ್ಣಸೌಧದಲ್ಲಿ ಕೇವಲ ವಿಧಾನ ಪರಿಷತ್ ಸದಸ್ಯರು, ವಿಧಾನಸಭೆ ಸದಸ್ಯರು, ಮಂತ್ರಿಗಳು ಅಷ್ಟೇ ಅಲ್ಲ, ವಿರೋಧ ಪಕ್ಷದವರು ಅಷ್ಟೇ ಅಲ್ಲ, ಅವು ಈ ಫಾಲೋವರ್ಸ್ ಕೂಡ ಅವರಿಂದ ಬಂದಿರ್ತಾರಲ್ಲ, ಅವ್ರು ಅಗ್ರೆಸಿವ್ ಆಗಿ ಕೇಳಿದ್ದಾರೆ ಅಷ್ಟೇ. ನಾನು ನೋಡಿ ವಿಡಿಯೋ ನೋಡಿದೆ, ಅಗ್ರೆಸಿವ್ ಆಗಿ ಯಾಕೆ ಈ ತರ ಮಾತಾಡಿದಿರಿ ಅಂತ ಕೇಳಿದೆ. ಗುಂಡಾವರ್ತನೆ ನಡೆದಿಲ್ಲ ನನ್ನ ಪ್ರಕಾರ.